ರಾಜ್ಯದ ಉದ್ದಗಲಕ್ಕೂ ಕೈಚಳಕ ತೋರಿಸ್ತಿರೋ ಖದೀಮರು ಬೆಂಗಳೂರಿನಲ್ಲೂ ಹಾವಳಿ ಇಟ್ಟಿದ್ದಾರೆ. ನಗರದ ದಶ ದಿಕ್ಕಿನಲ್ಲೂ ದೋಚಿ ಎಸ್ಕೇಪ್ ಆಗಿದ್ದಾರೆ. ಅದರಲ್ಲೂ ಮಧ್ಯರಾತ್ರಿ ರಾಬರಿ ಗ್ಯಾಂಗ್ ಓಡಾಟ ಕಂಡು ಕೆಆರ್ಪುರದ ಜನ ಶಾಕ್ ಆಗಿದ್ದಾರೆ.
ಕೆಆರ್ಪುರಂನಲ್ಲಿ ದರೋಡೆ ಗ್ಯಾಂಗ್ ರೌಟ್ಸ್, ಆವಲಹಳ್ಳಿಯಲ್ಲಿ ಮನೆಗಳ್ಳತನ, ಹುಳಿಮಾವಿನಲ್ಲೂ ಕಳ್ಳತನ, ಚಂದ್ರ ಲೇಔಟ್ನಲ್ಲೂ ಚೋರಿ, ಆನೇಕಲ್ನಲ್ಲೂ ರಾಬರಿ, ಬೆಳ್ಳಂದೂರಿನಲ್ಲೂ ಲೂಟಿ, ಬಸವನಗುಡಿ, ನಗರ್ತಪೇಟೆ, ನೆಲಮಂಗಲ ಅಂತ ಇಡೀ ಬೆಂಗಳೂರೇ ಕಳ್ಳರ ಹಾವಳಿಗೆ ನಲುಗಿ ಹೋಗಿದೆ. ಕರುನಾಡು ಕಳ್ಳರ ಖಾನ್ದಾನಾಯ್ತಾ ಅಂತ ಜನ ಆಕ್ರೋಶಗೊಂಡಿದ್ದಾರೆ. ಅಷ್ಟಕ್ಕೂ ಬೆಂಗಳೂರಿನಲ್ಲಿ ಇಂದು ಕಳ್ಳರ ಹೆಜ್ಜೆ ಗುರುತು ಕಂಡಿದ್ದೆಲ್ಲಿ, ಖದೀಮರು ದೋಚಿದ್ದೆಷ್ಟು ಅನ್ನೋದನ್ನ ಒಂದೊಂದಾಗೆ ತೋರಿಸ್ತೀವಿ ನೋಡಿ. ಕಳ್ಳರ ಹಾವಳಿ ಒಂದು, ಒಂದೇ ಏರಿಯಾ, ಇಪ್ಪತ್ತು ಮನೆ, ಖದೀಮರ ರೌಂಡ್ಸ್. ಕೈಯಲ್ಲಿ ಮಾರಕಾಸ್ತ್ರ, ತಲೆಗೆ ಮಂಕಿ ಕ್ಯಾಪ್, ನಡುರಾತ್ರಿ ಎಂಟ್ರಿ ಕೊಟ್ಟಿರೋ ಗ್ಯಾಂಗ್ ಮನೆ ಮನೆಗೂ ಭೇಟಿ ನೀಡಿ ಇಣುಕಿ ನೋಡ್ತಿದೆ. ಈ ಸಿಸಿಟಿವಿ ದೃಶ್ಯ ನೋಡ್ತಿದ್ರೆ ಎಂಥವರಿಗೂ ಶಾಕ್ ಆಗುತ್ತೆ. ಅಷ್ಟಕ್ಕೂ ಕಾರ್ನಲ್ಲಿ ಬಂದಿರೋ ಖದೀಮರ ಗ್ಯಾಂಗು ಬೆಂಗಳೂರು ಹೊರವಲಯದ ಮಾರಗೊಂಡನಹಳ್ಳಿಯ ಸಾಕೇತ್ ಲೇಔಟ್ನಲ್ಲಿ ರೌಂಡ್ಸ್ ಹಾಕಿದೆ. ಇದೇ ರೀತಿ ಗ್ಯಾಂಗ್ ರಮ್ಯಾ ಅನ್ನೋರ ಮನೆಗೆ ನುಗ್ಗಿ ಎರಡು ಕೆಜಿ ಬೆಳ್ಳಿ, ಬಂಗಾರ, ನಗದು, ಲ್ಯಾಪ್ಟಾಪ್ ಸೇರಿದಂತೆ ಎಲ್ಲವನ್ನೂ ದೋಚಿ ಎಸ್ಕೇಪ್ ಆಗಿದೆ. ರಮ್ಯಾ ಕೇಸ್ ದಾಖಲಿಸಿದ ಬಳಿಕ ಪೊಲೀಸರು ಬಂದು ಹೋಗಿದ್ರು. ಇದರ ಬೆನ್ನಲ್ಲೇ ಖದೀಮರ ಈ ರೌಂಡ್ಸ್ ಸ್ಥಳೀಯರು ಶಾಕ್ ಆಗುವಂತೆ ಮಾಡಿದೆ. ಇನ್ನು ಸಾಕೇತ್ ಲೇಔಟ್ನಲ್ಲಿ ಮೂರು ಮನೆಗಳಲ್ಲಿ ಕಳ್ಳತನ ಮಾಡಿದ್ದು ಅಕ್ಕಪಕ್ಕದ ಏರಿಯಾ ಸೇರಿದಂತೆ ಒಟ್ಟು ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಿಗೆ ಎಂಟ್ರಿ ಕೊಟ್ಟು ಹೋಗಿದ್ದಾರೆ. ಚಿನ್ನಾಭರಣ, ಹಣದ ಜೊತೆ ಈ ಗ್ಯಾಂಗ್ ಒಳ್ಳೆ ಬಟ್ಟೆಯನ್ನು ಬಿಡೋದಿಲ್ವಂತೆ. ಕೆಆರ್ಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಿತ್ತಗಾನಹಳ್ಳಿಯಲ್ಲಿಯೂ ಇದೇ ರೀತಿ ಕಳ್ಳತನ ಮಾಡಲಾಗಿದೆ. ಕಳ್ಳರ ಹಾವಳಿ ಎರಡು, ವೃದ್ಧೆಯನ್ನ ಪರಿಚಯ ಮಾಡಿಕೊಂಡು ಮನೆಗಳ್ಳತನ. ಹುಳಿಮಾವು ಠಾಣಾ ವ್ಯಾಪ್ತಿಯ ವೃದ್ಧೆಯನ್ನ ಪರಿಚಯ ಮಾಡಿಕೊಂಡಿದ್ದ ಸಹೀದಾ ಬಾನು ಅನ್ನೋ ಈಕೆ ವೃದ್ಧೆಯ ಮನೆಗೆ ಹೋಗಿ ಬರ್ತಿದ್ಲು. ವೃದ್ಧೆ ಶಾಪ್ನಲ್ಲಿರುವಾಗ ಮನೆಗೆ ಎಂಟ್ರಿ ಕೊಟ್ಟಿದ್ದ ಕಳ್ಳಿ ನೂರ ಮೂವತ್ತಾರು ಗ್ರಾಂ ಚಿನ್ನಾಭರಣ ಎಗರಿಸಿ ಎಸ್ಕೇಪ್ ಆಗಿದ್ಲು. ಅದೇ ಕಳ್ಳಿ ಈಗ ಲಾಕ್ ಆಗಿದ್ದಾಳೆ. ಕಳ್ಳರ ಹಾವಳಿ ಮೂರು, ಓಲಾ ಆಟೋ ಚಾಲಕನಿಂದಲೇ ಕಳ್ಳತನ.
ಚಂದ್ರ ಲೇಔಟ್ ನಿವಾಸಿ ಸತೀಶ್ ಊರಿಗೆ ಹೋಗಲು ಓಲಾ ಆಟೋ ಬುಕ್ ಮಾಡಿಕೊಂಡಿದ್ರು. ಈ ವೇಳೆ ಪರಿಚಯವಾಗಿದ್ದ ಆಟೋ ಚಾಲಕ ಸುರೇಶ್ ಸತೀಶ್ರಿಂದ ಮನೆ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಸತೀಶ್ ಊರಿಗೆ ಹೋಗಿರೋದು ಗೊತ್ತಾಗ್ತಿದ್ದಂತೆ ಮನೆಗೆ ಎಂಟ್ರಿ ಕೊಟ್ಟು ಹದಿನೆಂಟು ಲಕ್ಷ ಮೌಲ್ಯದ ಚಿನ್ನಾಭರಣ ಕದ್ದು ಎಸ್ಕೇಪ್ ಆಗಿದ್ದ. ಅದೇ ಸುರೇಶ್ನನ್ನ ಪೊಲೀಸರು ಮಾಲು ಸಮೇತ ಬಂಧಿಸಿದ್ದಾರೆ.
ಫಿರ್ಯಾದಿದಾರರು ಅವರ ಸ್ವಂತ ಊರಾದ ಸಾಗರಕ್ಕೆ ಹೋದಾಗ ಮನೆ ಬಾಗಿಲನ್ನು ಒಡೆದು ಈ ರೀತಿ ಕಳ್ಳತನ ಮಾಡಿರ್ತಕ್ಕಂಥದ್ದು ಕಂಡುಬಂದಿರ್ತದೆ. ಪೊಲೀಸರು ಈ ಪ್ರಕರಣದ ತನಿಖೆಯನ್ನು ಕೈಗೊಂಡು ಓರ್ವ ಆಟೋ ರಿಕ್ಷಾ ಚಾಲಕನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಈ ಆಟೋ ರಿಕ್ಷಾ ಚಾಲಕ ಅವರ ಮನೆಗೆ ಈ ಹಿಂದೆ ಮನೆಗೆ ಡ್ರಾಪ್ ಮಾಡಿದಾಗ ಅವರು ಈ ಎಲ್ಲಿ ಕೀಯನ್ನು ಇಟ್ಕೊಳ್ತಾರೆ ಅನ್ನೋದನ್ನು ತಿಳಿದುಕೊಂಡು ಈ ರೀತಿ ಕಳ್ಳತನ ಮಾಡಿರ್ತಕ್ಕಂಥದ್ದು ಈಗ ಕಂಡುಬಂದಿದೆ.
ಕಳ್ಳರ ಹಾವಳಿ ನಾಲ್ಕು. ಬುಡುಬುಡುಕೆ ವೇಷದಲ್ಲಿ ಬಂದು ಕಳ್ಳತನ. ಕಳೆದ ವರ್ಷ ಬುಡುಬುಡುಕೆ ವೇಷದಲ್ಲಿ ಬಂದು ಚಿನ್ನಾಭರಣ ದೋಚಿ ಎಸ್ಕೇಪ್ ಆಗಿದ್ದ ನಕಲಿ ಬುಡುಬುಡುಕೆ ಆಸಾಮಿಯನ್ನ ಬೊಮ್ಮನಹಳ್ಳಿ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಬುಡುಬುಡುಕೆ ವೇಷದಲ್ಲಿ ಬಂದಿದ್ದ ವೆಂಕಟರಾಮಪ್ಪ ಮನೆಯೊಂದಕ್ಕೆ ಎಂಟ್ರಿ ಕೊಟ್ಟಿದ್ದ. ಮಾಟ ಮಂತ್ರದ ಹೆಸರಲ್ಲಿ ಮೋಸ ಮಾಡಿ ಚಿನ್ನಾಭರಣ ಇಟ್ಟಿದ್ದ ಮಡಿಕೆಯೊಂದಿಗೆ ಎಸ್ಕೇಪ್ ಆಗಿದ್ದ ವೆಂಕಟರಾಮಪ್ಪ ಖಾಕಿ ಬಲೆಗೆ ಬಿದ್ದಿದ್ದಾನೆ. ಕಳ್ಳರ ಹಾವಳಿ ಐದು. ಸಂಬಳ ಕೊಡದಿದ್ದಕ್ಕೆ ಮಾಲೀಕನ ಮೇಲೆ ಕಳ್ಳತನ. ಬೆಳ್ಳಂದೂರಿನ ಆರುಂಧತಿ ಮಿಶ್ರಾ ಅನ್ನೋರ್ ಬಳಿ ಕಾರ್ ಚಾಲಕನಾಗಿದ್ದ ಸಿದ್ದುಗೆ ನಾಲ್ಕು ತಿಂಗಳಿಂದ ಸಂಬಳ ಆಗಿರ್ಲಿಲ್ಲ. ಅಲ್ಲಿ ಕೆಲಸ ಬಿಟ್ಟಿದ್ದ ಸಿದ್ದು ಕೊನೆಗೆ ಅದೇ ಮನೆಯಲ್ಲಿ ಕಳ್ಳತನ ಮಾಡಿದ್ದ. ಆರೋಪಿಯನ್ನ ಬಂಧಿಸಿರೋ ಪೊಲೀಸರು ಆರ್ನೂರ ಎಂಬತ್ತೆರಡು ಗ್ರಾಂ ಚಿನ್ನಾಭರಣಗಳನ್ನ ವಶಕ್ಕೆ ಪಡೆದಿದ್ದಾರೆ. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಶರವಣ ಚಿನ್ನ ಕಳ್ಳತನ. ಬೆಂಗಳೂರಿನ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನ ಚಿನ್ನವು ಕಳುವಾಗಿರೋ ಆರೋಪ ಕೇಳಿಬಂದಿದೆ. ಚಿನ್ನಾಭರಣಕ್ಕೆ ಹಾಲ್ ಮಾರ್ಕ್ ಹಾಕಲು ನಗರ್ತಪೇಟೆ ಅಂಗಡಿಗೆ ನೀಡಲಾಗಿತ್ತು. ಒಂದು ಕೆಜಿ ಇನ್ನೂರ ನಲವತ್ತೊಂಬತ್ತು ಗ್ರಾಂ ಚಿನ್ನದ ಆಭರಣಗಳನ್ನ ಕೊಟ್ಟಿದ್ರು. ಆದರೆ ನಗರ್ತಪೇಟೆಯ ಕೊನಾರ್ಕ್ ಹಾಲ್ ಮಾರ್ಕಿಂಗ್ ಸೆಂಟರ್ನವರು ಈ ಚಿನ್ನವನ್ನ ನಮ್ಮ ಕೆಲಸಗಾರ ಕಳ್ಳತನ ಮಾಡಿದ್ದಾನೆ ಅಂತ ಹೇಳ್ತಿದ್ದಾರಂತೆ. ಬಸವನಗುಡಿ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ.
ಒಂದು ಕಾಲು ಕೆ ಜಿ ಆಭರಣ ನಾವು ಹಾಲ್ಮಾರ್ಕ್ ಸೆಂಟರ್ಗೆ ಕಳಿಸ್ಕೊಡ್ತೀವಿ. ಹಾಲ್ಮಾರ್ಕ್ ಕೊಟ್ಟ ಮೇಲೆ ಅಲ್ಲಿ ನೆಕ್ಸ್ಟ್ ಡೇ ಬೆಳಿಗ್ಗೆ ಕೊಡ್ತೀವಿ ಅಂತೇಳಿ ಹೇಳಿ ಕಳಿಸ್ತಾರೆ. ಅದಕ್ಕೊಂದು ಅಕ್ನಾಲೆಜ್ಮೆಂಟು ಕೊಡ್ತಾರೆ. ಅದನ್ನು ತೆಗೆದುಕೊಂಡು ನೆಕ್ಸ್ಟ್ ಡೇ ಬೆಳಿಗ್ಗೆ ಹಾಲ್ಮಾರ್ಕು ರೆಡಿ ಇರುತ್ತೆ ಅಂಥೇಳಿ ನಮ್ಮ ಎಂಪ್ಲಾಯಿಯಲ್ಲಿ ಹೋದಾಗ ಅಲ್ಲಿ ಅವರು ಹೇಳ್ತಾರೆ, ಯಾರೋ ಕೆಲಸದವನು ಎತ್ಕೊಂಡು ಓಡೋಗ್ಬಿಟ್ಟಿದ್ದಾನೆ, ಈ ಆ ಬಾಕ್ಸ್ ಬಾಕ್ಸೇ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾನೆ, ನಾವು ಹುಡುಕಿ ಕೊಡ್ತೀವಿ ಅಂತ ಹೇಳಿ ಹೇಳ್ತಾರೆ.
ಕಳ್ಳರ ಹಾವಳಿ ಏಳು. ಗ್ರಾಹಕರ ಸೋಗಿನಲ್ಲಿ ಚಿನ್ನಾಭರಣ ಕಳುವು. ಹೊಸೂರು ಸಮೀಪದ ಬಾಗ್ಲೂರು ರಸ್ತೆಯ ಮಹಾಲಕ್ಷ್ಮಿ ಜ್ಯುವೆಲರಿ ಶಾಪ್ಗೆ ಗ್ರಾಹಕರ ಸೋಗಿನಲ್ಲಿ ಬಂದಿದ್ದ ಬುರ್ಖಾಧಾರಿಗಳು ನಲವತ್ತು ಗ್ರಾಂ ಚಿನ್ನಾಭರಣ ಕದ್ದು ಎಸ್ಕೇಪ್ ಆಗಿದ್ದಾರೆ. ಜನವರಿ ಹತ್ತೊಂಬತ್ತರಂದು ಬಂದಿದ್ದ ಗ್ಯಾಂಗ್ ನಕಲಿ ಚಿನ್ನವನ್ನ ಶಾಪ್ನಲ್ಲಿಟ್ಟು ಅಸಲಿ ಚಿನ್ನ ಎಗರಿಸಿದ್ದಾರೆ.
ಕಳ್ಳರ ಹಾವಳಿ ಎಂಟು, ಬ್ಯಾಂಕ್ನಿಂದ ಡ್ರಾ ಮಾಡಿ ತರ್ತಿದ್ದ ಎರಡು ಲಕ್ಷ ರಾಬರಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ಟೌನ್ನಲ್ಲಿ ಬ್ಯಾಂಕ್ನಿಂದ ಡ್ರಾ ಮಾಡಿ ತರ್ತಿದ್ದ ಎರಡು ಲಕ್ಷ ಹಣ ಕಳ್ಳತನ ಆಗಿದೆ. ಸಿದ್ದಲಿಂಗಯ್ಯ ಅನ್ನೋರು ಬ್ಯಾಂಕ್ನಿಂದ ಹಣ ಡ್ರಾ ಮಾಡಿಕೊಂಡು ಸ್ಕೂಟಿಯಲ್ಲಿಟ್ಟಿದ್ರು. ಬೈಕ್ನಲ್ಲಿ ಹಿಂಬಾಲಿಸ್ಕೊಂಡು ಬಂದವರು ಇಂದಿರಾನಗರದಲ್ಲಿ ಸ್ಕೂಟಿ ನಿಲ್ಲಿಸಿದಾಗ ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಸಾಲು ಸಾಲು ರಾಬರಿಗಳ ನಡುವೆ ದರೋಡೆ ಗ್ಯಾಂಗ್ಗೆ ಕೋರ್ಟ್ ಶಾಕ್ ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ ಹದಿನೇಳರಂದು ದೊಡ್ಡಬಳ್ಳಾಪುರದ ಹುಲಿಕುಂಟೆ ಗ್ರಾಮದಲ್ಲಿ ದರೋಡೆಯಾಗಿತ್ತು. ಮಂಜುನಾಥ್ ಅನ್ನೋರನ್ನ ಕೊಂದು ದುರುಳರು ಎಸ್ಕೇಪ್ ಆಗಿದ್ರು. ಪ್ರಕರಣ ಸಂಬಂಧ ಎಂಟು ಆರೋಪಿಗಳನ್ನ ಬಂಧಿಸಿ ಜೈಲಿಗಟ್ಟಲಾಗಿತ್ತು. ಆರೋಪ ಸಾಬೀತಾದ ಹಿನ್ನೆಲೆ ಎಂಟು ಡಕಾಯಿತರಿಗೆ ದೊಡ್ಡಬಳ್ಳಾಪುರದ ನಾಲ್ಕನೇ ಹೆಚ್ಚುವರಿ ಸೆಷನ್ಸ್ ಕೋರ್ಟ್ ಜೀವಾವಧಿ ಶಿಕ್ಷೆ ಪ್ರಕಟಿಸಿದೆ. ದೇವನಹಳ್ಳಿಯಿಂದ ನವೀನ್, ಆನೇಕಲ್ನಿಂದ ರಾಮು ಜೊತೆ ಪ್ರಜ್ವಲ್, ಟಿವಿ ನೈನ್, ಬೆಂಗಳೂರು.